Dalit C M ಹೇಳಿಕೆ ಮಧ್ಯೆಯೇ ಇದೀಗ ಶಕ್ತಿ ಪ್ರದರ್ಶನಕ್ಕೆ ದಲಿತ ನಾಯಕರು ಮುಂದಾಗ್ತಾ ಇದ್ದಾರೆ. ದಲಿತರ ಬೃಹತ್ ಸಮಾವೇಶ ಆಯೋಜನೆ ಮಾಡೋದಕ್ಕೆ ಸಿದ್ಧತೆ ನಡೆಸಲಾಗ್ತಾ ಇದೆಯಾ? ಹಾಗಿದ್ರೆ ಎಲ್ಲಿ? ಮಧ್ಯ ಕರ್ನಾಟಕ ದಾವಣಗೆರೆ ಭಾಗದಲ್ಲಿ ಬೃಹತ್ ಸಮಾವೇಶಕ್ಕೆ ಪ್ಲಾನ್ ಮಾಡ್ಕೊಳ್ತಾ ಇದ್ದಾರೆ. ಡಿಸೆಂಬರ್ ಅಥವಾ ಜನವರಿನಲ್ಲಿ ದಲಿತರ ಸಮಾವೇಶ ನಡೆಯೋದ್ರ ಮುಖಾಂತರ ಬೃಹತ್ ಶಕ್ತಿ ಪ್ರದರ್ಶನ ಮಾಡೋದಕ್ಕೆ ಸಜ್ಜಾಗ್ತಾ ಇದ್ದಾರಾ? ಈ ಸಂಬಂಧ ಸಭೆ ನಡೆಸಿದ್ದಾರೆ ದಲಿತ ನಾಯಕರು. Satish jarkiholi, Mahadevappa, ಡಾಕ್ಟರ್ g parameshwar ಸಮಾವೇಶದ ಮೂಲಕ ಸಿ ಎಂ ಆಗುವ ಮುಂದಿನ ಹಾದಿ ಯಾರ್ದಿರುತ್ತೆ ಅನ್ನೋದನ್ನು siddaramaiah ಗೆ ಬಲ ಕೊಡ್ತಾರಾ? ಬದಲಾವಣೆ ಆದರೆ ದಲಿತರಿಗೆ ಆ ಅವಕಾಶ ಕೊಡಿ ಅನ್ನೋ ಬೇಡಿಕೆಯನ್ನು ಮುಂದೆ ಇಡ್ತಾರಾ? ಈ ಒಗ್ಗಟ್ಟು ಪ್ರದರ್ಶನದ ಮುಖಾಂತರ ವರಿಷ್ಠರಿಗೆ ಸಂದೇಶವನ್ನು ರವಾನೆ ಮಾಡುವಂತಹ ಕೆಲಸ ಕೈಗೊಂಡಿದ್ದಾರಾ ಅಂತ. ಎಸ್, dalit cm ಕೂಗು ಬೆನ್ನಲ್ಲೇ ಇದೀಗ ದಲಿತ ಬೃಹತ್ ಸಮಾವೇಶಕ್ಕೆ ದಾವಣಗೆರೆ ಭಾಗದಲ್ಲಿ ನಡೆಸಬೇಕು ಅಂತ ಇದೀಗ ದಲಿತ ನಾಯಕರು ಪ್ಲಾನ್ ಹಾಕೊಂಡಿದ್ದಾರೆ. ಡಿಸೆಂಬರ್ ಅಥವಾ ಜನವರಿನಲ್ಲಿ ಈ ಒಂದು ಸಮಾವೇಶ ನಡೆಸಬಹುದು ಅಂತ ಎಚ್ ಸಿ mahadevappa ಹಾಗೆಯೇ doctor G Parameshwar, K H Muniyappa, ಇನ್ನು ದಲಿತ ನಾಯಕರೆಲ್ಲರೂ ಒಗ್ಗಟ್ಟಾಗಿ ಒಂದು ವೇಳೆ siddaramaiah ರನ್ನು ಹೈಕಮಾಂಡ್ ಮುಖ್ಯಮಂತ್ರಿ ಪದವಿಯಿಂದ ಕೆಳಗಿಳಿಸುತ್ತೆ ಅನ್ನುವಂಥದ್ದಾದರೆ ಆ ಅವಕಾಶನ ದಲಿತರಿಗೆ ಕೊಡಿ, ದಲಿತ ನಾಯಕರಿಗೆ ಕೊಡಿ ಅನ್ನೋದನ್ನು ಸಂದೇಶವನ್ನು ರವಾನೆ ಮಾಡೋದಕ್ಕೆ ಈ ಒಂದು ಪ್ಲಾನನ್ನು ಹಾಕ್ಕೊಳ್ಳಲಾಗ್ತಾ ಇದೆ ಅಂತ ಚರ್ಚೆ ನಡೀತಾ ಇದೆ. ನಮ್ಮ ಪ್ರತಿನಿಧಿ ದೀಪಾ ಈ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನು ಕೊಡ್ತಾರೆ. ದೀಪಾ, ಈಗಾಗಲೇ satish jarkiholi ಹೆಸರು ಬಂದಿದ್ದಾಯಿತು, D C M D K Shivakumar ರೇಸ್ನಲ್ಲಿದ್ದಾರೆ. ಈಗ dalit cm ವಿಚಾರವಾಗಿ ಪರಮೇಶ್ವರ್ ರೇಸ್ನಲ್ಲಿದ್ದರು, ಇದೀಗ ಅವರೇ ಹೇಳ್ತಾ ಇದ್ದಾರೆ ಒಂದು ವೇಳೆ ಮುನಿಯಪ್ಪ ಸಿ ಎಂ ಆಗೋದಾದರೆ ನನಗೂ ಸಂತೋಷ ಅಂತ. ಸೊ ಇಲ್ಲಿ ದಲಿತ ಕಾರ್ಡ್ ಪ್ಲೇ ಆಗ್ತಾ ಇದೆಯಾ? ಇದು ಹೈಕಮಾಂಡ್ಗೆ ಸಂದೇಶನ, ರಾಜ್ಯ ನಾಯಕರಿಗೆ ಸಂದೇಶನ ಏನು ಅಂತ?
ಗುರುಪ್ರಸಾದ್, dalit cm ಆಗ್ಬೇಕು ಅನ್ನುವಂತಹ ವಿಚಾರ ಇಂದು ನಿನ್ನೆದಲ್ಲ. ಹಿಂದೆ ಯಾವಾಗ siddaramaiah ಅವರನ್ನ ಸಿಎಂ ಸ್ಥಾನಕ್ಕೆ ಏರ್ಸಿದ್ರು, ಎರಡೂವರೆ ವರ್ಷದ ಬಳಿಕ ಬದಲಾಗುತ್ತೆ ಅನ್ನುವಂತಹದ್ದೊಂದು ಚರ್ಚೆ ಹುಟ್ಟು ಹಾಕಿದ್ರು. ಆಗಿನಿಂದಲೂ ಕೂಡ dalit cm ಆಗ್ಬೇಕು ಅನ್ನುವಂತಹದ್ದನ್ನ ಅನೇಕ ದಲಿತ ನಾಯಕರುಗಳು ಹೇಳ್ತಾ ಇದ್ರು. ಯಾಕಂದ್ರೆ ಹಿಂದೆ ಇದ್ದಂತಹ ಅವಕಾಶ ಸರಾಗವಾಗಿ ಕೈತಪ್ಪಿ ಹೋಗಿತ್ತು. ಅಂತಹ ಅವಕಾಶ ಈ ಬಾರಿ ಮಿಸ್ ಆಗಬಾರ್ದು ಅನ್ನುವಂತಹ ನಿಟ್ಟಿನಲ್ಲಿ ಒಂದಿಷ್ಟು ಚರ್ಚೆಗಳು ಆ ರೀತಿಯಾದಂತಹ ಒಂದು ತಂತ್ರವನ್ನ ಮಾಡಲಾಗಿತ್ತು. ಆದ್ರೆ ಇದೀಗ ಮತ್ತೊಮ್ಮೆ ಆ ತರದ ಕೂಗು ಎದ್ದಿರುವಂತಹದ್ದು satish jarkiholi ಅವರ ಹೆಸರು ಬಂದ ಅಂದ್ರೆ ಮುನ್ನೆಲೆಗೆ ಬಂದ ಬಳಿಕ ಆ ಒಂದು ರೀತಿಯಾಗಿ ದಲಿತ ನಾಯಕರುಗಳು ಸೇರಿ ಒಂದು ಸಮಾವೇಶವನ್ನ ಮಾಡ್ಬೇಕು ಅನ್ನುವಂತಹದ್ದು ಒಂದು ಕಡೆ ಆದ್ರೆ, ಮತ್ತೊಂದು ಕಡೆ ಪರಮೇಶ್ವರ್ ಅವರು ಪರೋಕ್ಷವಾಗಿ dalit cm ಅನ್ನ ಮಾಡಿ ದಲಿತರಿಗೆ ಅವಕಾಶವನ್ನ ನೀಡಿ ಅನ್ನುವಂತಹ ನಿಟ್ಟಿನಲ್ಲೂ ಕೂಡ ಒಂದು ಬೇಡಿಕೆಯನ್ನ ಇಟ್ಟಂಗಿದೆ. ಇವತ್ತು ಮಾತನಾಡ್ತಾ ಅವ್ರು ಹೇಳ್ತಾ ಇದ್ದಂತಹದ್ದು ಆ ಒಂದು ಅಂದ್ರೆ ಸಚಿವ ಮುನಿಯಪ್ಪ ಅವರಾದ್ರೂ ಕೂಡ ಸಂತೋಷನೇ, ಯಾಕಂದ್ರೆ ದಲಿತರಿಗೆ ಆ ಒಂದು ಸಿಎಂ ಸ್ಥಾನ ಒದಗುತ್ತೆ ಅನ್ನುವಂತಹ ನಿಟ್ಟಿನಲ್ಲಿ ಮಾತನಾಡಿದ್ರು. ಇದ್ರ ಜೊತೆ ಜೊತೆಗೆ ತಮ್ಮ ಒಂದು ಆ ಒಗ್ಗಟ್ಟು ಎಷ್ಟಿದೆ, ಜೊತೆಗೆ ತಮ್ಮ ಒಂದು ಆ ಸಮುದಾಯದ ಜನಸಂಖ್ಯೆ ಎಷ್ಟಿದೆ, ಆ ಜನ ಜನಸಂಖ್ಯೆ ಯಾರಿಗೆಲ್ಲ ಮತ ಹಾಕಿ ಆ ನಾಯಕರನ್ನ ಇಲ್ಲಿಗೆ ಕಳಿಸಿ ಕೊಟ್ಟಿದ್ದಾರೆ, ಆ ನಾಯಕರು ಸಿಎಂ ಆಗ್ಬೇಕು ಅನ್ನುವಂತಹ ಅಪೇಕ್ಷೆ ಎಷ್ಟಿದೆ ಅನ್ನೋದನ್ನ ತೋರ್ಸಕ್ಕಾಗಿಯೇ ಒಂದು ಸಮಾವೇಶ ಮಾಡೋದಕ್ಕೂ ಕೂಡ ಇದೀಗ ದಲಿತ ನಾಯಕರು ಮುಂದಾಗ್ತಾ ಇರುವಂತಹದ್ದು. ಚಿತ್ರದುರ್ಗ ಅಥವಾ ದಾವಣಗೆರೆಯಲ್ಲಿ ಡಿಸೆಂಬರ್ ವೇಳೆಗೆ ಈ ಒಂದು ಬೃಹತ್ ಸಮಾವೇಶ ಮಾಡೋದಕ್ಕೂ ಕೂಡ ಮುಂದಾಗ್ತಿದ್ದಾರೆ. ಈ ಮೂಲಕ ಮತ್ತೊಮ್ಮೆ ಮಗದೊಮ್ಮೆ ಸಿಎಂ siddaramaiah ಅವರು ಕೆಳಗಿಳಿತಾರೆ. ಕೆಳಗಿಳಿದ ಬಳಿಕ ದಲಿತ ಅಥವಾ ಅಹಿಂದ ಅನ್ನುವಂತಹ ನಿಟ್ಟಿನಲ್ಲಿ ಒಂದಿಷ್ಟು ಚರ್ಚೆ ಆಗ್ತಾ ಇದೆ. ಆ ಚರ್ಚೆಯಲ್ಲಿ ದಲಿತ ದಲಿತರಿಗೆ ಸಿಎಂ ಸ್ಥಾನ ಕೊಡಬೇಕು ಅನ್ನುವಂತಹ ನಿಟ್ಟಿನಲ್ಲೂ ಕೂಡ ಇದೀಗ ಮತ್ತೊಮ್ಮೆ ಆ ಒತ್ತಾಯ ಮತ್ತೆ ಬೇಡಿಕೆ ಎರಡೂ ಕೂಡ ಕೇಳಿ ಬರ್ತಾ ಇರುವಂತಹದ್ದು. Guruprasad.
Okay, thank you Deepa ಮಾಹಿತಿಗೆ.